220, ಒಂದು MT, ಇನ್ನೊಂದು 200. ಯಾರು ಫಸ್ಟ್ ಡ್ರೈವರು? ಫಸ್ಟ್ ಯಾರು ಮಾಡ್ತಾರೆ?
ಅಲ್ಲ, ಅವ್ನು ಸ್ಟಾರ್ಟ್ ಮಾಡ್ಬೇಕಲ್ಲ, ಹೆಂಗೆ?
ಸೊ ಇಲ್ಲಿ ನೋಡ್ರಿ, ಇಲ್ಲಿ ಹುಲಿಗಳು ಹೆಂಗ್ ನಿಂತಾವಲ್ಲ. ಒಂದು ಕ್ಲಾಸಿಕ್ ಡ್ಯೂಕ್ 220, ಒಂದು MT, ಇನ್ನೊಂದು 200. ಸೊ ಟೋಟಲ್ 7 ಜನ, 6 ಬೈಕ್. ಸೊ ಎಲ್ಲೋ ಹೋಗತ್ತೀವಿ ಅಂತ ಹೇಳ್ತೀವಿ ಆನ್ the ವೇದಾಗ. ಸೊ ಸಿಗ್ತೀನಿ ಅಂತ. ಫಸ್ಟ್ ಯಾರು ಮಾಡ್ತಾರೆ?
ಅಲ್ಲ, ಅವ್ನು ಸ್ಟಾರ್ಟ್ ಮಾಡ್ಬೇಕಲ್ಲ, ಹೆಂಗೆ?
Let's go guys, ಎಲ್ಲ ರೆಡಿ ಆಗ್ಯಾರ. ಸೊ
ಹೋಗಲ್ಲ ಹೋಗಲ್ಲ, ಹಂಗೆ ಹೋಗು. ಹಾಂ ಹಾಂ ಹಾಂ, ಓಕೆ. ಎಷ್ಟು ದೂರ ಅಂತ ಹೋಗ.
ಸೊ ಫೈನಲಿ ಬಂದ್ವಿ. ಇಲ್ಲ ಅಂತಂದ್ರೆ Male Mahadeshwara ಬೆಟ್ಟ. Hi bro. So full ಅಂದ್ರೆ ಫುಲ್ ಮಳೆ ಐತಿ.
ಟೆಕ್ನಾಲಜಿಯಾ ಟೆಕ್ನಾಲಜಿ ಮಾದಪ್ಪ.
ಸೊ ಫುಲ್ ಅಂದ್ರೆ ಫುಲ್ ಮಳೆ ಐತಿ. ಫೈನಲಿ Male Mahadeshwara ಬೆಟ್ಟಕ್ಕೆ ರೀಚ್ ಆಗಿದ್ವಿ. ಫುಲ್ ಅಂದ್ರೆ ಫುಲ್ ಮಳೆ ಐತಿ ಎಲ್ಲ ಕಡೆ. ಸಾಕಂದ್ರೆ ಸಾಕಾಗ್ಬಿಟ್ಟೈತಿ. ಹಂಗೆ ಸೆಕ್ಷನ್ ಗಾಡಿ ಸೆಕ್ಷನ್ ಮಾತ್ರ ಹೆವಿ ಅಂದ್ರೆ ಹೆವಿ ಐತಿ. ನೋಡ್ಬೋದು, ಈಗ ಟೆಂಟ್ ರೂಮ್ ಒಂದು ಫಿಕ್ಸ್ ಮಾಡತ್ತಾರ ಅನ್ನಾರ. ಅವ್ರು ಫಿಕ್ಸ್ ಮಾಡಿ ಮಾಡಿ ತನಕ ಮಳೆನ ಎಂಜಾಯ್ ಮಾಡೋಣ.
ಸೊ ದೇವಸ್ಥಾನ ಇಲ್ಲಿದೆ, Male Mahadeshwara ದೇವಸ್ಥಾನ ಇಲ್ಲಿದೆ. ಸೊ ನೋಡ್ಬೋದು ದೇವಸ್ಥಾನ ಹೇಗಿದೆ.
ರಾತ್ರಿ ಹೊತ್ತು ಕಾಣಲಿಕ್ಕಿಲ್ಲ ಏನು. ಇವಾಗ ನೋಡಿ ಎಂತ ಕಾಣ್ತಾ ಇದೆ. ಸಿಗ್ತೀನಂತ ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ಆಗೆಲ್ಲ. ಸೊ ಇಲ್ಲೇ ನಾವು ಟೆಂಟ್ ಹಾಕೊಂಡಿದ್ವಿ. ಹೆವಿ ರಾತ್ರಿ ಹೆವಿ ಅಂದ್ರೆ ಹೆವಿ ಮಳೆ ಹೊಡಿತೆ. ಅದ ಮಳೆಯೊಳಗೆ ನಾನು ಬ್ರೋ ಇಬ್ಬರು ಮಲ್ಕೊಂಡ್ವಿ, ಉಳಿದವರೆಲ್ಲ ರೂಮ್ ಮಾಡ್ಕೊಂಡಿದ್ದೀರ. ಮಜಾ ಮಾಡಿದ್ವಿ. ಆದ್ರೆ ಏನಂದ್ರೆ ಹೆವಿ ಮಳೆ ಅಂತೂ ಕಂಟಿನ್ಯೂಸ್ಲಿ ಮಳೆ ಇತ್ತಿಲ್ಲ. ಅದೊಂದು ಆಗಿಲ್ಲ. ಏನೋ ಒಂದು ಹೆಂಗ ಸರ್ ಫೀಲ್, ಒಂದು ಯಾವುದೋ ಮಾನ್ಸೂನ್ಗೆ ಬಂದಂಗೆ ಆಗಿತ್ತು ನಮ್ದು ಫೀಲ್. ಆ ಥರ ಮಳೆ ಇತ್ತಪ್ಪ. ಇಲ್ಲಂತೂ ಮಳೆಗಾಲ ಅಲ್ಲ, ಇನ್ನೂ ಸ್ಟಾರ್ಟು ಆಗಿಲ್ಲ. ಆದ್ರೆ ಬೆಂಕಿ ಸ್ಟೇಡಿಯಂ ಸಿಗ್ತೀನಿ ಅಂತ ರೆಡಿಯಾಗಿ. ಸೊ ಇಲ್ಲಿದೆ ನೋಡ್ರಿ ದೇವಸ್ಥಾನ, ಹಾಗೆ ಮಾದಪ್ಪನ ದೇವಸ್ಥಾನ. ಸೊ ಮೇಲೆ ಬೆಟ್ಟದ ಮೇಲೆ ಮಾದಪ್ಪನ ವಿಗ್ರಹ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಫೈನಲಿ ಬಂದೀವಿ. ಇಲ್ಲಿ ನೋಡಿ, ಇಲ್ಲಿ ನಿತಿನ್ ಅಣ್ಣ ಇದ್ದಾನೆ.
ಜಟಾಪಟಿ ಜಟಾಪಟಿ.
ಏನಂತಾರ
ಬಟ್ ಒಂಥರ ಮಜಾ ಐತೆ ಇದು.
ನೋಡ್ಬೋದು ಎಷ್ಟು ಜನ ಅಂದ್ರೆ ಎಷ್ಟು ಜನ ಅದಾರ. ಬಂದ್ಬಿಟ್ರೆ ದೇವಸ್ಥಾನ ಬಲಗೈ ಸೈಡ್.